ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಕೈ ಮುಗಿ ಕೇಳ್ಕೊತೀವಿ ನೋಡಿ ಇಲ್ಲಿ ಇಷ್ಟೇ ಮಳೆ ಬಂದ್ರು ಚಳಿ ಬಂದ್ರು ಇಷ್ಟು ಮಳೆ ಬಂದ್ರು ಹೋರಾಟ ಮಾಡ್ತಾ ಇದೀವಿ ಐದು ವರ್ಷ ಆಗಿದೆ ಪಿ ಎಸ್ ಐ ನೋಟಿಫಿಕೇಶನ್ ದಯವಿಟ್ಟು ನಿಮಗೆ ಐದು ವರ್ಷ ಆಗಿದೆ ಐದುನೂರ ನಲವತ್ತೈದು ನೋಟಿಫಿಕೇಶನ್ ಆಗಿ ಅದ್ರ ರೆಕ್ರೂಟ್ಮೆಂಟ್ ಕಂಪ್ಲೀಟ್ ಮುಗ್ದಿದೆ ಇವಾಗ ಆರ್ಡರ್ ಕಾಪಿ ಕೊಟ್ಟು ನೀವು ಕೈ ಕಳಿಸ್ಕೊಂಡಿರಾ ಅದೇ ರೀತಿ ಅದ್ರ ಜೊತೆ ಆಗಿದ್ದು ಫೋರ್ ನಾಟ್ ಟು ಪಿ ಎಸ್ ಐ ನೋಟಿಫಿಕೇಶನ್ ಏಳು ತಿಂಗಳಾಗಿದೆ ಎಕ್ಸಾಮ್ ಆಗಿ ಇಲ್ಲಿವರೆಗೂ ಐದು ತಿಂಗಳಾಯ್ತು ಅವ್ರಿಗೆ ಎಕ್ಸಾಮ್ ಕಂಪ್ಲೀಟ್ ಆಗಿ ರಿಸರ್ಚ್ ಬಂದು ಐದು ತಿಂಗಳಿಂದ ಪೊಲೀಸ್ ವೆರಿಫಿಕೇಶನ್ ಆಗಿದೆ ಹಿಂದುತ್ವ ಆಗಿದೆ ಎಲ್ಲ ಮುಗಿದ್ರು ಐದು ತಿಂಗಳಿಂದ ಇವರಿಗೆ ಆರ್ಡರ್ ಕಾಪಿ ಕೊಟ್ಟಿಲ್ಲ ನಿಮ್ಮಲ್ಲಿ ಕೈ ಮುಕ್ ಕೇಳ್ಕೊತೀನಿ ಇವ್ರಿಗೆಲ್ಲರಿಗೂ ನಿಜವಾಗ್ಲೂ ಎಷ್ಟು ಟೈಮು ನಿಮಗೆ ಮನವಿ ಕೊಟ್ಟಿದ್ದೀವಿ ಎ ಸಿ ಸಿ ಆಫೀಸ್ಗೆ ಮನವಿ ಕೊಟ್ಟಿದ್ದೀವಿ ಎ ಡಿ ಜಿ ಪಿ ಅವರಿಗೆ ಮನವಿ ಕೊಟ್ಟಿದ್ದೀವಿ ಪ್ರತಿದಿನ ನಿಮಗೆ ಮನವಿ ಕೊಟ್ಟಾಗೆಲ್ಲ ನಾಳೆ ಬಿಡ್ತೀನಿ ಒಂದು ವಾರದಲ್ಲಿ ಆರ್ಡರ್ ಕಾಪಿ ಕೊಡ್ತೀನಿ ಮುಂದಿನ ವಾರ ಮುಂದಿನ ತಿಂಗಳು ಹಿಂಗೆ ಹೇಳ್ಕೊಂಡು ಐದು ತಿಂಗಳಾಯ್ತು ಐದು ವರ್ಷ ಆಗಿದೆ ನೋಟಿಫಿಕೇಶನ್ ಆಗಿ ಇವರೆಲ್ಲ ಏಳು ಎಂಟು ವರ್ಷದಿಂದ ಹೊತ್ತು ಹೊಂದಿರೋದು ಬೇರೆ ಎಕ್ಸಾಮ್ ಏಜ್ ಲಿಮಿಟ್ ಇಲ್ಲ ಪ್ರಾಮಾಣಿಕವಾಗಿ ಕಷ್ಟಪಟ್ಟು ಹೋಗ್ಬಿಟ್ಟು ಎಕ್ಸಾಮ್ ಪಾಸ್ ಆಗಿದ್ದಾರೆ ಅವರಿಗೆ ಈ ಕೂಡಲೇ ಆರ್ಡ್ರ್ ಕಾಪಿ ಕೊಟ್ಟು ಟ್ರೈನಿಂಗ್ ಕಳಿಸ್ಕೊಡಿ ನೋಡಿ ಇಷ್ಟೆಲ್ಲ ಕಷ್ಟಪಟ್ಟು ಪ್ರತಿಭಟನೆ ಮಾಡಿ ನಿಮಗೆ ಇನ್ನು ಯಾವ ರೀತಿ ನೋಡ್ಕೊಬೇಕೇಳಿ ಎಲ್ಲರೂ ಟೈಮಿಗೆ ಖಾಲಿ ಕೊಡಬೇಕಾಗುತ್ತೆ